ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಕಡೆ ನೋಡಿದ್ದು ಉತ್ತರ ಕರ್ನಾಟಕ ಬೇವು ಬೆಲ್ಲ ನೋಡಿದ್ದು. ಅಂದರೆ ನಮ್ಮ ಆ್ಯಕ್ಚುಲಿ ಈ ಕಡೆ ಯಾದಗಿರಿ ಮತ್ತು ಗುಲ್ಬರ್ಗ, ಶಹಾಪುರ್ ಈ ಕಡೆ ಮಾಡೋಂಥದ್ದು ನೋಡಿದ್ದು. ಬೇವು ಮತ್ತು ಬೆಲ್ಲ, ಬೆಲ್ಲದ ನೀರು ಹಾಕಿ ಈ ಥರ ಯಾವುದಾದ್ರು ಬೇವಿನ ಸೊಪ್ಪದು ಹೂವು ಇರುತ್ತೆ ನೋಡಿದ್ದು. ಈ ಹೂವೆಲ್ಲ ಹಾಕಬೇಕು. ಹೂವೆಲ್ಲ ಹಾಕಿ ಎಲ್ಲ ಫ್ರೂಟ್ಸ್ಗಳು ಹಾಕಿ ಬೇವು ಬೆಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಊರ ಕಡೆ ನಮ್ಮ ಕಡೆ ಬಣ್ಣ ಆಡ್ತಾರೆ ನೋಡಿ. ಯುಗಾದಿದೆಲ್ಲ ಮುಗಿಸಿ ಅವರೆಲ್ಲ ಕೆಲಸ ಕೆಲಸ ಆಗಿರ್ತವೆ ಜಮೀನ್ದೆಲ್ಲ. ಇವಾಗೆಲ್ಲ ಬಣ್ಣ ಆಡ್ತಾರೆ.
ಸಾಕು ಬಿಡು ಕುಸೆ, ಇಸಾತದ.
ಹಾಂ ನೋಡಿ, ಇಸ್ಸ ಇಸ್ಸಾಗುತ್ತೆ ಅಂತ ನೋಡಿ. ಅಂದರೆ ಹೂವು ನೋಡಿ, ಹೂವು ಹಾಕ್ತಾ ಇದ್ದೀನಿ, ಇಸ್ಸಾಗುತ್ತೆ ಅಂತ. ಕಹಿ ಇರಬೇಕು, ಸಿಹಿ ಇರಬೇಕು. ಕಹಿನ ಚೆನ್ನಾಗಿ ಬೆರೆತು ಬಿಟ್ರೆ ಸಿಹಿನ ಈಸಿ ಸಹಿಸ್ಕೋಬೋದು ಅಂತ ಗೊತ್ತಾ? ಹೆಂಗಿದೆ ನೋಡಿ ಸಂಸ್ಕಾರ ನಮ್ದು ನೋಡಿ. ಒಂದೊಂದು ಕಡೆ ಉತ್ತರ ಕರ್ನಾಟಕದೇ ಬೇರೆ, ಈ ಕಡೆ ಭಾಗದೇ ಬೇರೆ ನೋಡಿ.
ಈ ಕಡೆ ಬೇವು ಮಾಡಲ್ಲಮ್ಮ.
ಈ ಕಡೆ ಬೇವು ಮಾಡಲ್ಲ, ಬೆಲ್ಲ ಮತ್ತು ಬೇವು ಸೊಪ್ಪು ತಿಂತಾರೆ, ಬೇವಿನ ಎಲೆ. ನಮ್ಮ ಕಡೆ ನೋಡಿ ಬೇವಿನ ಎಲೆಕ್ಕಿಂತ ಇದು ತಗೊಂತಾರೆ ನೋಡಿ ಹೂವು.
ಒಬ್ಬಟ್ಟೆಲ್ಲ ಮಾಡೋದು ಕಮ್ಮಿ ಹೊರ.
ನಮ್ಮ ಕಡೆ ಆ ಹೂವು ಈ ಥರ ಹಬ್ಬದ ಊಟ ಎಲ್ಲ ಇಲ್ಲ, ಈ ಥರನೇ ನೋಡಿ.
ನಮ್ಮ ಕಡೆ ಬೇಸಿಗೆ ಜಾಸ್ತಿ, ಬಿಸಿಲು ಜಾಸ್ತಿ, ಅದಕ್ಕೆ ಅಂದು ಅಲ್ಕುಸೆ.
ಹ್ಞೂ ಹೌದಮ್ಮ, ಈ ಥರ ಇರುತ್ತೆ
ಇವ ಇಲ್ಲೆಲ್ಲ ಓ ಏನು ಹೋಳಿದಾಗ ಆಡ್ತಾರೆ.
ಇಲ್ಲಿ ಹೋಳಿ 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 ಹುಣ್ಣಿಮೆ ಇರುತ್ತಲ್ಲ, ಅಲ್ಲಿ ಬಣ್ಣ ಆಡ್ತಾರೆ ಇಲ್ಲಿ.
ಹಾಂ ಹಾಂ, ಯುಗಾದ್ಯಾಗ ನಮ್ಮ ಕಡೆ ಯುಗಾದಿಯಾಗ ಆಡ್ತಾರೆ.
ನಮ್ಮ ಕಡೆ ಯುಗಾದಿ ಹಬ್ಬ ನೋಡಿ ಹೆಂಗಿದೆ ಹೊಸ ವರ್ಷ ಎಲ್ಲ.
ಒಂದು ಕಡೆ ಜ್ಯೂಸ್ ಕುಡಿಯೋದು, ಹೋಗಿ ಆಟ ಆಡೋದು.
ಫಸ್ಟು ಆಟ ಆಡಿ ಒಳಗೆಲ್ಲ ಸ್ನಾನ ಗೀನ ಮಾಡಿ ಆಮೇಲೆ ಬೇವು ಕುಡಿಯೋದು.
ಅಯ್ಯ ಇಲ್ಲ ಮಮ್ಮಿ, ಮ ಬೆಳಗ್ಗೆಲಿಂದ ಸ್ಟಾರ್ಟ್ ಆಗ್ತದ.
ಬೇವು ಕುಡಿತಾರಾ? ಬೇವು ಕುಡಿಯೋದ? ಬೇವು ಕುಡಿ ಹೋಗಿ ಬಣ್ಣ ಆಡೋದು.
ಹಾಂ ಹಾಂ, ಮತ್ತೆ ಕುಡಿ ಮತ್ತೆ ಆಡು.
ಹ್ಞೂ ಆಮೇಲೆ ರಾತ್ರಿ ಎಣ್ಣೆ ಕುಡಿ. ಹಾಂ ಹೆಂಗಿದೆ ನೋಡಿ ಉತ್ತರ ಕರ್ನಾಟಕದ. ಓಕೆನಾ? ಬೇವು ಬೆಲ್ಲ ರೆಡಿ ಆಯಿತು. ಇದು ಬೆಲ್ಲ ನೀರಮ್ಮ.
ಹ್ಞೂ, ಅದು ಸ್ವಲ್ಪ ಕಲ್ಸು ಮಮ್ಮಿ.
ಹ್ಞೂ ಬೇವು ಬೇವು ಬೆಲ್ಲ ನೋಡಿ ಕಲ್ಗಚ್ಚಿ ಹೆಂಗಿದೆ ನೋಡಿ, ಹೆಂಗೆ ಅನ್ಸುತ್ತೆ ನೋಡಿ.
ಅದು ಹಂಗೆ ಇರ್ತದ ಮಮ್ಮಿ.
ಬೆಲ್ಲದ ನೀರಿದೆ ಆ್ಯಕ್ಚುಲಿ. ಬೆಲ್ಲದ ನೀರು ನೋಡಿ ಹಿಂಗೆ ಹಾಕ್ಬೇಕು. ಈ ಥರ ಹಾಕಿ. ಜಾಸ್ತಿ ಆಯ್ತಮ್ಮ, ಸಾಕಪ್ಪ ಅಷ್ಟು ಸಾಕು ನೋಡಿ.
ಸಾಕು ಬಿಡು ಮಮ್ಮಿ, ನೀನು ಯಾಕೆ ಕಷ್ಟ ಆಗ್ತದೆ.
ಇದೆ ನೋಡಿ ಬೇವು ಬೆಲ್ಲ ಕುಡಿತಾ ಇರೋದೆ ನೋಡಿ.
ಸ್ಫೂರ್ತ.
ಹ್ಞೂ ಯಾಕೆ ಕೈಯಲ್ಲಿ ಹಾಕಿದೆ ಇಷ್ಟೊತ್ತು ಕೈಲಿ ಎಲ್ಲ ಕ ನಮ್ಮ ಕಡೆ ನೋಡಿ ಈ ಫ್ರೂಟ್ಸ್ನ ಕಟ್ ಮಾಡಲ್ಲ, ಈ ಥರ ಕೈಯಿಂದಲೇ ನೋಡಿ. ಕೈ ಅಂದರೆ ಚೆನ್ನಾಗಿ ತೊಳ್ಕೊಬೇಕು ಸ್ವಾಮಿ, ಆಮೇಲೆ ಅಲ್ಲಲ್ಲಿ ಕೆರ್ಕೊಂಡು ಗಿರ್ಸಿ ಮಾಡೋದಲ್ಲ. ಈ ಥರ ಚೆನ್ನಾಗಿ ಕೈ ತೊಳ್ಕೊಂಡು ನೀಟಾಗಿರ್ಬೇಕು. ಆಮೇಲೆ ಅಪ್ಪ ಇವತ್ತೊಂದು ಹೋಟ್ಲಿಗೆ ಹೋಗಿದ್ದೆ, ಬೇವು ಹೋಳಿಗೆ ತಿನ್ನೋಣ ಅಂತ ಹೋಗಿದ್ದೆ. ಎಂಥ ಕಿತ್ತೋಗಿರೋ ಹೋಟ್ಲ್ ಅಂದರೆ ಅದು, ನನ್ನ ಲೈಫಲ್ಲೂ ಹೋಳಿಗೆ ತಿನ್ಬಾರ್ದು ಅನ್ಸ್ಬಿಟ್ಟಿತ್ತು ನನಗೆ. ತುಂಬ ಬೇಜಾರಾಗೋಯ್ತು. ಆರ್ ಆರ್ ನಗರದಲ್ಲಿ ನೋಡಿ, ಅದು ಯಾವ್ದು ಹೇಳಿ, ದಾವಣಗೆರೆ ಬೆಣ್ಣೆ ದೋಸೆ ಇದೆ ಅಲ್ವಾ,
ಸಾಯಿ ಇದೇನು?
ದಾವಣಗೆರೆ ಆರ್ ಆರ್ ನಗರದಲ್ಲಿ ಹಳೆ ದಾವಣಗೆರೆ ಬೆಣ್ಣೆ ದೋಸೆ ಇತ್ತು ನೋಡಿ, ಹೊಸದೊಂದಾಗಿದೆ ಅಲ್ಲೇ ನೋಡಿ. ಅಲ್ಲಿ ಎಂಥ ಹೋಳಿಗೆ ಮನೆ ಅಂದರೆ ಅದು ಅದರಂಥ ವರ್ಸ್ಟ್ ಯಾವುದಿಲ್ಲ. ಎಷ್ಟು ವರ್ಸ್ಟಾಗಿದೆ ಅಂದರೆ ಸರಿ ಕ್ಲೀನ್ ಇಲ್ಲ ಒಂಥರ ಅದು. ಆ ಓನರ್ಗಂತೂ ಮಾತಾಡೋ ಬಿಹೇವಿಯರೇ ಸರಿ ಇಲ್ಲ. ಮಾತಾಡೋದು ನೋಡಿ, ಸರ್ವಿಸ್ ಇರುತ್ತಲ್ಲ, ಸರ್ವಿಸ್ ತುಂಬ ಚೆನ್ನಾಗಿ ಕೊಡಬೇಕು. ಸರ್ವಿಸ್ ಫೀಲ್ಡಲ್ಲಿ ಇರೋದ್ರಿಂದ ನಮ್ಮ ಜಿಮ್ ಆಗಿರಲಿ ಏನೇ ಆಗಿರಲಿ ಪ್ರತಿಯೊಂದು ಸರ್ವಿಸ್ ಚೆನ್ನಾಗಿ ಕೊಟ್ಟರೆ ಅದು ತುಂಬ ಚೆನ್ನಾಗಿ ಬದುಕುತ್ತೆ. ನಾನು ಅದೇ ಅಂತಿರ್ತೀನಿ, ಈ ಥರ ಸರ್ವಿಸ್ ಕೊಟ್ಟರೆ ಅನ್ನಪೂರ್ಣೇಶ್ವರ ತಾಯಿ ನಿಮ್ಮ ಜೊತೆಗೆ ಇರೋದೇ ಇಲ್ಲ. ಸರ್ವಿಸ್ ಕೊಡಬೇಕು ಚೆನ್ನಾಗಿ, ನೀಟಾಗಿ ಹೈಜೀನ್ ಆಗಿರಬೇಕು, ಒಳ್ಳೆ ಊಟ ಕೊಡಬೇಕು, ದುಡ್ಡು ತಗೋಬೇಕು. ನಾನು ಹೇಳ್ತಾ ದುಡ್ಡು ತಗೋಬೇಕು. ದುಡ್ಡು ತಗೊಂತಾರೆ ಸರ್ವಿಸ್ ಸರಿ ಕೊಡಲಿಲ್ಲ ಅಂದರೆ ಥೂ ಅಸಹ್ಯ ಅನ್ಸ್ಬಿಡ್ತಾರೆ ನೋಡ್ಬಿಟ್ಟು ನನಗೆ, ಎಂಥದ್ದು ಮಾಡೋಣಲ್ಲಪ್ಪ ಅಂತ. ಒಂದು ಹೋಳಿಗೆಗೆ ಮೂವತ್ತೈದು ರೂಪಾಯಿ ಎಂಥವ್ರು ಇರ್ತಾರಪ್ಪ ಅನ್ಸುತ್ತೆ. ಆರಾಮ
ಮೂವತ್ತೈದು ರೂಪಾಯಿ ಅಮ್ಮ ಹೋಳಿಗೆ?
ಗೊತ್ತಿಲ್ಲಪ್ಪ ಎಷ್ಟೇ ಇರಲಿ, ಬಟ್ ಎಂಥ ಹೋಳಿಗೆ ಅಂದ್ರೆ ವೇಸ್ಟ್ ಅದು. ನನ್ನ ಲೈಫಲ್ಲೂ ಹೋಳಿಗೆ ಅಂತ ತಿಂದಿಲ್ಲ ಬಿಡು.
ಹಾಂ, ಬೆಳಗ್ಗೆ ಬೆಳಗ್ಗೆ ಮಾಡಿ ನೀ ನಾಳೆ ಬೆಳಗ್ಗೆ ತಿಂತೀವಿ ನೋಡಿ ತಗೋ ಹಂಗೆ.
ಯಾ ತಗೊಂಡ್ದ ನಮ್ಮ ಕಡೆ ಚೆನ್ನಾಗಿರುತ್ತೆ ಅದು. ಏನದು ಏ ಎಂಥದ್ದು ಹೋಗ್ಲಿ ಬಿಡಿ, ಅದನ್ನ ಬಿಟ್ಟು ಹಾಕಿದ್ ನೋಡಿ. ನಮ್ದು ಬೇವು ಬೆಲ್ಲ ನೋಡಿ ರೆಡಿ ಆಯಿತು, ಕುಡಿಯೋಣ ಬೇವು ಬೆಲ್ಲ.
ಸ್ಪೂನ್ ತರಲ ಮಮ್ಮಿ?
ಎಲ್ಲಿ ಪರವಾಗಿಲ್ಲ, ಹಿಂಗೆ ಹಾಕ್ಬಿಡ್ತೀನಿ ನೋಡಿ ಇವಾಗ ಬೇವು ಬೆಲ್ಲ. ಹ್ಮ್
ಅದಕ್ಕೆ ಸ್ಪೂನ್ ತರ್ತೆ,
ಇಲ್ಲ ನೀರೇ ಜಾಸ್ತಿ ಇರುತ್ತಲ್ಲ ಮರೆ.
ಸ್ಪೂನ್ ತರ್ತೀನಿ ತಗೋ.
ಇದೇ ನೋಡಿ ಬೇವು ಬೆಲ್ಲ, ಬೇವು ಬೆಲ್ಲ ಹಾಕೊಂಡು ಹೊಡೆಯೋದೇ ನೋಡಿ ಇವಾಗ ಹಿಂಗಿರುತ್ತೆ ನೋಡಿ ಬೇವು ಬೆಲ್ಲ. ಆನಂದ. ಇದೇ ಹೂವು ನೋಡಿ, ಜಾಸ್ತಿ ಜಾಸ್ತಿ ಹೂವು ಹಾಕೋಬಾರ್ದು ಅಂತ ಹಾಕಿದೆ, ತುಂಬ ಹಾಕಿದ್ದೀನಿ. ನಮ್ಮ ಕಡೆ ಇದೆ ನೋಡಿ, ಎಲ್ಲ ಫ್ರೂ ಎಲ್ಲ ಹಣ್ಣುಗಳನ್ನ ಕಟ್ ಮಾಡಿ ಈ ಹೂವು ಹಾಕ್ತಾರೆ, ಪ್ಲಸ್ ಬೆಲ್ಲದ ನೀರು. ಇದೇ ಬೇವು ಬೆಲ್ಲ. ಒಂದು ಕಡೆ ಕಹಿ, ಒಂದು ಕಡೆ ಸಿಹಿ. ನಮ್ಮ ಕಡೆ ನೋಡಿ ಸಿಹಿನೇ ಜಾಸ್ತಿ. ನನಗೂ ತುಂಬ ಆಸೆ ಇದೆ ಊರ ಕಡೆ ಹೋದಾಗ ಡ್ರಮ್ ಗಟ್ಟಲೆ ಮತ್ತೆ ತಿರ್ಗಾ ಕೊಡಬೇಕು ಅಂತ. ಕೊಡೋಣ, ಎಲ್ಲ ಒಳ್ಳೇದಾಗುತ್ತೆ. ಇದೇ ನೋಡಿ ಬೇವು ಬೆಲ್ಲ.
All the best.
All the best. ಏನು ಆಲ್ the best?
ಹ್ಞೂ,
ಹ್ಞೂ ಹ್ಞೂ
ಚೆನ್ನಾಗದಮ್ಮ.
ಹ್ಞೂ ಆನಂದ, ತುಂಬ ಚೆನ್ನಾಗದಮ್ಮ.
ಹೆಂಗದ? ಹ್ಞೂ,
ಹ್ಞೂ ಮತ್ತೆ ಸೇಮ್ ತುಂಬ ಚೆನ್ನಾಗಿದೆ ಅಮ್ಮ. ಹಾಂ, ಸಾಕು. ಹಂಗದ ನೋಡಿ.
ಹ್ಞೂ.
ಏನು ಕಟ್ತಿದೆ ಕಡಿ. ಹಾಂ.
ಸೂಪರ್.
ಹ್ಞೂ, ಸೂಪರ್.
ತುಂಬ ಚೆನ್ನಾಗಿದೆ ಮಮ್ಮಿ.
ಇದೆ ನೋಡಿ ಬೇವು ಬೆಲ್ಲ ನೋಡಿ, ಈ ಥರ ಇರುತ್ತೆ ಬೇವು ಬೆಲ್ಲ. ಎಲ್ಲರಿಗೂ ಇನ್ನೊಂದು ಸತಿ ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೆ. ಹೊಸ ವರ್ಷ ನಮಗೆ ನೋಡಿದೆ.
ಸೂಪರ್.
ಎಸ್, ಈ ಥರ ಇರುತ್ತೆ ನೋಡಿ ಯು ಕೆದು. Thank you.